ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? SM life style Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಸೋಮೇಶ್ವರ ದೇವಸ್ಥಾನಕ್ಕೆ ತಲುಪಿದೆ. ನಾವು ಹೋಗುವಾಗ 11 ಗಂಟೆ ಆಗ್ತಾ ಬಂದಿದೆ. ಮೆಟ್ಟಿಲೆಲ್ಲ ತುಂಬ ಬಿಸಿಯಾಗಿತ್ತು, ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ನಾವು ಶನಿವಾರದಂದು ಹೋದದ್ದು. ಹಾಗೆ ಈ ಕಡೆ ಶನಿಪೂಜೆ ಆಗ್ತಾ ಇತ್ತು. ಇದೇ ನಮ್ಮ ಸೋಮನಾಥೇಶ್ವರ ದೇವಸ್ಥಾನ. ಹಾಗೆ ಇಲ್ಲಿ ದೇವರದು ರಥ ಇಟ್ಟಿದ್ದಾರೆ. ಇದು ಗಣಪತಿ ದೇವರದು ಗುಡಿ. ಇಲ್ಲಂತೂ ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿ ಬಿಸಿ ಇತ್ತು ಕಲ್ಲು. ಹಾಗೆ ದೇವರಿಗೆ ಕೈ ಮುಗಿದ್ವಿ, ತೀರ್ಥ ಪ್ರಸಾದ ಕೊಟ್ಟರು, ತಗೊಂಡು ಆಚೆ ಹೋದ್ವಿ. ಇದು ಪರಶುರಾಮರ ಗುಡಿ. ಅದರ ಮೇಲೆ ಹೋಗಲಿಲ್ಲ ನಾವು, ಕೆಳಗಿಂದ ಕೈ ಮುಗಿದ್ವಿ. ಅಲ್ಲಿ ಹಾಕಿದ ಟೈಲ್ಸು ತುಂಬ ಬಿಸಿ ಇರುತ್ತೆ, ಹಾಗೆ ಕೆಳಗಿಂದಲೇ ಬಂದ್ವಿ ನಾವು. ಹಾಗೆ ದೇವಸ್ಥಾನದ ಒಳಗೆ ಹೋಗಿ ರುದ್ರಾಭಿಷೇಕ ಕೊಟ್ಟು ದೇವರಿಗೆ ಕೈ ಮುಗಿದು ಹೊರಗೆ ಬಂದ್ವಿ. ಹಾಗೆ ಇಲ್ಲಿ ಶನಿ ಪೂಜೆ ನಡೆಯುತ್ತೆ. ನಮ್ಮದು ಶನಿ ಪೂಜೆ ಇತ್ತು, ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಾವು ಹೋಗುವಾಗ ಪೂಜೆ ಸ್ಟಾರ್ಟ್ ಆಗಿತ್ತು. ಹಾಗೆ ನಾವು ಕೂಡ ಹೋಗಿ ಅಲ್ಲಿ ಕುಳಿತುಕೊಂಡ್ವಿ. ಯಾವಾಗಲೂ ಅಲ್ಲಿ ಶನಿವಾರ ದಿವಸ ತುಂಬ ರಶ್ ಇರುತ್ತೆ. ಶನಿ ಪೂಜೆ ಕೊಡೋಕ್ಕೆ ತುಂಬ ಜನ ಬರ್ತಾರೆ.
ಹಾಗೆಯೇ ಪೂಜೆಯೆಲ್ಲ ಮಾಡಿಸಿ ನಾವು ಹೊರಗಡೆ ಬಂದ್ವಿ. ಇದೇ ಸೋಮನಾಥೇಶ್ವರ ದೇವಸ್ಥಾನ. ಇದು ಹೊರಗಿನ ದೃಶ್ಯ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಾವು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಹಾಗೆ ಮನೆಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು, ಹಾಗೆ ಒಂದು ಶಾಪಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿ ಮನೆಗೆ ಬಂದ್ವಿ.